ದಾಸರು ಮಲ್ಕೊಂಡಾರೆ, ನಿದ್ದೆ ಮಾಡ್ಲಿಕ್ಕತ್ತಾರ ಅಂತ ಅಂದ ಒಬ್ಬ. ಹ್ಞೂ, ಇನ್ನು ಎಲೆ ಹಾಲಕ್ಕೆ ಇನ್ನೊಂದು ತಾಸು ನಿದ್ದೆ ಮಾಡ್ಲಿಕ್ಕತ್ತಾರ. ಇನ್ನೊಬ್ಬ ಅಂದ, ಅದಕ್ಕೆ ಅದು ಎಪ್ಸಿದ್ರೆ ಆಯ್ತು ದಾಸರಿಗೆ ಅಂತ ಒಬ್ಬ ಹೋದೆ. ದಾಸರೇ ದಾಸರೇ ಅಂದ, ಕಣ್ಬಿಟ್ರು. ತಕ್ಷಣ ಕಣ್ಬಿಟ್ಟ ತಕ್ಷಣ ಪುರಂದಾಸರು ಮಾತಾಡ್ತಾರೆ. ಏನಂದ್ರೆ ಗೊತ್ತಾ, ಯಾಕೆನ್ನ ಎಬ್ಬಿಸಿದೆ, ಹರಿಲೋಕದಲ್ಲೂ ನಾ ಇರುತ್ತಿದ್ದೆ ಅಂದ್ರೆ. ನಂಗೆ ಯಾಕೆ ಡಿಸ್ಟರ್ಬ್ ಮಾಡಿದೆವು ಮಾರಾಯ, ನಾ ಅಲ್ಲಿ ಹೋಗಿದ್ನಲ್ಲ ಅಂತ. ದೇವ್ರ ಮಹಿಮಾ ಬಹಳ ವಿಚಿತ್ರ, ಬಹುಚಿತ್ರ ಜಗತ್ ಬಹುಧಾ ಕರುಣಾತ್ ಅಂತ ವಾಕ್ಯ ಹೇಳ್ತೇವೆ. ಎಷ್ಟು ವಿಚಿತ್ರ ಅಂದರೆ, ನಾವು ತಿಂದ ಎಲ್ಲ ಪದಾರ್ಥಗಳು ಜೀರ್ಣ ಆಗುತ್ತಲ್ಲ ಹೊಟ್ಟೆಯಲ್ಲಿ, ಆದರೆ ಗರ್ಭ ಮಾತ್ರ ಜೀರ್ಣ ಆಗೋದಿಲ್ಲ. ಆಗುತ್ತಾ? ದಿನ ದಿನ ಅಭಿವೃದ್ಧಿ ಆಗುತ್ತೇವೆ, ಜೀರ್ಣ. ಎಷ್ಟು ಭಗವಂತನ ವಿಚಿತ್ರ ವ್ಯಾಪಾರ ಅಲ್ವಾ? ಇಂಥವು ಬೇಕಾದಷ್ಟು ನೋಡಬಹುದಲ್ಲ. ಅದಕ್ಕೆ ತಪ ಅಂದರೆ ಆಲೋಚನೆ. ಭಗವಂತನ ಮಹಿಮೆಗಳನ್ನು ಕೂತಲ್ಲೇ ನಿಂತಲ್ಲೇ ಓಡಾಡ್ದಲ್ಲೇ ಕೊಂಡಾಡ್ಲಿಕ್ಕೆ ಬರ್ಬೇಕು ನಮಗೆ. ಹೇಳ್ತಾರೆ, ನಲವತ್ತೆಂಟು ದಿವಸ ನಾವು ಆಯುಸ್ತಿ ಪುನಶ್ಚರಣೆ ಮಾಡಿದೆ, ಮಧು ಅಭಿಷೇಕ ಮಾಡಿದೆ ಮಾಡಿದೆ ಸಂತೋಷ, ನಮಸ್ಕಾರ ಮಾಡ, ಆ ವಿಷಯ ಬೇರೆ. ನಮಗೆ ಅದೇ ದೊಡ್ಡದು ಮಾಡ್ಕೊಂಡಿರ್ತೀವಿ. ನಮಗೇನಾದರೂ ಮಧು ರೆಡಿ ಮಾಡ್ಲಿಕ್ಕೆ ಬರುತ್ತಾ? ಸ್ವತಃ ಜೇನುತುಪ್ಪವನ್ನು ನಾವೇ ಸೃಷ್ಟಿ ಮಾಡಿಕೊಂಡು ಅಭಿಷೇಕ ಮಾಡಿದ್ರೆ ಇದನ್ನು ಜಾಸ್ತಿ ಹೇಳ್ಕೊಂಡು ನೀನು. ನಮಗದನ್ನು ಮಾಡ್ಲಿಕ್ಕೆ ಬರಂಗಿಲ್ಲ. ಮಾಡಿಕೊಟ್ಟವನ ದೇವರು, ಅವನು ಮಾಡಿದ್ದ ಅವನಿಗೆ ಕೊಡ್ತೀವಲ್ವಾ? ಅದಕ್ಕೆ ಮರಳಿ ತನಗರ್ಪಿಸಲು ಅಂದ್ರು ಜಗನ್ನಾಥದಾಸರು. ನೀನು ಮಾಡೋದೇನಿಲ್ಲ, ಅವ ಕೊಟ್ಟಿದ್ದೇ ಅವನಿಗೆ ಕೊಡೋದು. ಮರಳಿ ತನಗರ್ಪಿಸಲು ಕೊಟ್ಟದನು ಅನಂತ ಮಡಿ ಮಾಡಿ ಅಂತ. ನಮಗೆ ನಿಜವಾದ ಮಡಿ ಮಾಡೋ ಯಾರು? ದೇವರೇ ಮಡಿ ಮಾಡವ. ನಾವೆಲ್ಲ ಮಡಿ ಮಾಡೋರಲ್ಲ. ನಾವೆಲ್ಲ ಏನು ಮಾಡೋರು? ಮಡಿ ಮೈಲಿಗೆ ಮಾಡೋರು. ನಮ್ಗಂತಾರೆ ನೋಡಿ, ಇವ್ರು ಯಾಕ್ರಿ ಆಚಾರ ದೂರ ಕೂತಾರೆ, ಅವ್ರು ಭಯಂಕರ ಮಡಿ ಮೈಲಿಗೆ ಮಾಡ್ತಾರಂತ. ಮಡಿ ಮಾಡ್ತಾರಂತ ಅಂದಾರೇನು? ಏನಂದಾರೆ? ಮಡಿ ಮೈಲಿಗೆ ಮಾಡ್ತಾರೆ ಆಚಾರ, ಭಯಂಕರ ಮಡಿ ಮೈ ಅಂದ್ರೆ ನಾವು ಇದು ಮಡಿದು ಮೈಲಿ ಮಾಡ್ತೀವಿ. ನಮಗೆ ನಿಜವಾದ ಮಡಿ ಮಾಡವ ಅಂದ್ರೆ ಯಾರು? ಭಗವಂತ, ಗುರುಗಳು, ದೇವತೆಗಳು ಮಡಿ ಮಾಡ್ತಾನೆ ಇಲ್ಲ. ಅದಕ್ಕೆ ಭಗವಂತನ ಆ ಮಹಿಮೆಗಳನ್ನು ಆಲೋಚನೆ ಮಾಡಿ ಮಾಡ್ತಾ ಇರು ಯಾವಾಗಲೂ. ತಲೆ ಒಳಗೆ ಅದೇ ಇರಬೇಕು ನಿಂಗೆ. ತಪ ಬೇಕು, ವರಮಂತ್ರ ಜಪ ಬೇಕು, ತಪ ಬೇಕು. ಮತ್ತೆ ಹೇಳ್ತಾರೆ, ಪರಗತಿಗೆ ಪ ಹಯವದನನ ಪರಮಾನುಗ್ರಹ ಬೇಕು, ಪರಮಾತ್ಮನ ಪ್ರಸಾದ ಆಗಬೇಕು. ಅದಕ್ಕೆ ಪರಾಗತಿ, ಶ್ರೇಷ್ಠವಾದ ಗತಿ ಅಂದರೆ ಮೋಕ್ಷ. ಮೋಕ್ಷ ಆಗ್ಬೇಕಾದ್ರೆ ಯಾರು ಪ್ರಸಾದ ಆಗಬೇಕು? ಪರಮಾತ್ಮನ ಪ್ರಸಾದ ಆಗಬೇಕು. ಎಲ್ಲಿ ತನಕ ಅವಾಗ ನಮ್ಮ ಕಡೆ ನೋಡಲ್ಲೋ, ನಮಗೆ ಹೂ ಅನ್ನಲ್ಲೋ, ಅಲ್ಲಿ ತನಕ ನಮಗೆ ಮೋಕ್ಷ ಆಗಲ್ಲ. ನಾವೆಲ್ಲ ಸಾಧನೆ ಮಾಡಿರ್ಬೋದು, ನಾವೆಲ್ಲ ಮಾಡಿದ್ದು ವೇಸ್ಟ್ ಅಂದರೆ ವೇಸ್ಟ್ ಅಲ್ಲ, ಅದು ಸಾರ್ಥಕತೆ ಆಗ್ಬೇಕಾದ್ರೆ ದೇವರು ನಮ್ಮ ಕಡೆ ನೋಡಬೇಕು, ಅವನ ಪ್ರಸಾದ ಆಗಬೇಕು. ಅದಕ್ಕೆ ಏನು ದೃಷ್ಟಾಂತ ಅಂದರೆ, ಒಬ್ಬಳು ಸ್ವಾಭಾವಿಕವಾದ ತರುಣಿ ಇರ್ತಾಳೆ, ಸ್ವಾಭಾವಿಕವಾದ ಒಂದು ಕನ್ಯೆ, ಸ್ವಾಭಾವಿಕವಾದ ಸೌಂದರ್ಯ ಇದೆ. ಜೊತೆಗೆ ಅವಳನ್ನು ಯಾರೋ ವಾರಾದವ್ರು ನೋಡ್ಲಿಕ್ಕೆ ಬರ್ತಾರೆ ಅಂತ ಗೊತ್ತಾದಾಗ ಏನು ಮಾಡ್ತಾಳೆ, ಆ ವಧು ವಿಶೇಷವಾಗಿ ಅಲಂಕಾರಣಗಳನ್ನು ಮಾಡಿಕೊಂಡು ಆಭರಣಗಳನ್ನು ಹಾಕ್ಕೊಳ್ತಾಳೆ, ವಿಶೇಷವಾದ ಆಭರಣಗಳನ್ನು ಧರಿಸ್ತಾಳೆ. ಅಲಂಕಾರ ಮಾಡ್ಕೊಳ್ಳಿಕ್ಕೆ ಒಂದು ಎರಡು ತಾಸು ಸಮಯಗಳನ್ನು ತಗೋತಾಳೆ. ಸ್ವಾಭಾವಿಕವಾದ ಸೌಂದರ್ಯ ಇದೆ. ಇವೆಲ್ಲವೂ ಸಾರ್ಥಕ ಆಗೋದು ಯಾವಾಗ?
ಆ ವರ ಬಂದವನು ನೋಡಿ ಹ್ಞೂ ಅಂದರೆ ಅಷ್ಟೇ, ಹೌದಲ್ಲ? ಏನಾದರೂ ಇಷ್ಟ ವರ ನೋಡಿ ನನ್ಗೆ ಹುಡುಗಿ ಇಷ್ಟ ಇಲ್ಲ ಅಂದರೆ ಇವಳ ಸ್ವಾಭಾವಿಕ ಸೌಂದರ್ಯವೂ ಪ್ರಯೋಜನಕ್ಕೆ ಬರಲಿಲ್ಲ, ಆಭರಣಗಳು ಪ್ರಯೋಜನಕ್ಕೆ ಬರಲಿಲ್ಲ, ಅಲಂಕಾರ ಮಾಡಿಕೊಳ್ಳಿ ತೆಗೆ ತೆಗೆದುಕೊಂಡ ಸಮಯವೂ ಪ್ರಯೋಜನಕ್ಕೆ ಬರಲಿಲ್ಲ. ಹಾಗಾದರೆ ಹುಡುಗಿ ಪ್ರಯೋಜನಕ್ಕೆ ಬರಲಿಲ್ಲ ಅಂದ್ರೆ ಬಿಡ್ತಾಳ, ಮತ್ ಟ್ರೈ ಅಗೈನ್ ಅಂಡ್ ಅಗೈನ್, ಮತ್ತೊಂದು ವರ ಬರುತ್ತೆ, ಮತ್ತೆ ರೆಡಿ ಆಗುತ್ತೆ. ಹಾಗೆ ನಾವೆಲ್ಲ ಕರ್ಮಗಳನ್ನು ಮಾಡಿ ಎಲ್ಲವನ್ನೂ ಮಾಡಿ ಸಿದ್ಧರಾಗಿದ್ದರೂ ದೇವರ ಪ್ರಸಾದ ಆಗೋವರೆಗೆ ದೇವರು ನಮ್ಮ ಕಡೆ ನೋಡಂಗಿಲ್ಲ. ಅವನ ಅನುಗ್ರಹ ಆಗಬೇಕು, ಅವನ ಪ್ರಸಾದ ಆಗಬೇಕು. ಅದಕ್ಕೆ ಜ್ಞಾನಿಗಳಂತಾರೆ, ಪರಗತಿಗೆ ಸಿರಿ ಹಯವದನನ ಪರಮಾನುಗ್ರಹ ಬೇಕು. ಕೊನೆಗಂದ್ರು ಏನು ಬೇಕು ಮತ್ತೆ? ಉಪವಾಸ ವ್ರತ ಬೇಕು. ಉಪವಾಸ ಅಂದರೆ ಏಕಾಶಿ ಮಾಡಬೇಕು. ಹೌದು, ಹೆಂಗದರು ನೋಡಿನ್ರಿ ನಾನು ಗಾಬರಿ ಆಗೋದು, ಹೀಗೆ ಕೈಕಾಲು ತಣ್ಣಗಾಗ್ಯಾವ, ಅವು ಹೇಳಬಾರ್ದು ಹೊರಗೆ. ಹೌದು ಸ್ವಾಮಿ, ನಾಲ್ಕು ಹೊಟ್ಟೆ ಎರಡು ಉಪವಾಸವ, ಹ್ಞೂ ಬೇಕಾದ್ರೆ ಮಾಡ್ಬೋದು, ಬ್ಯಾಡ್ರೆ ಬಿಡ್ಬೋದು. ಹೌದು, ಕೆಲವು ಬರೆದು ಬಿಟ್ಟಾರೆ ಉತ್ತರಾದಿ ಮಠದವರಿಗೆ ಹಬ್ಬ, ನಾಲ್ಕು ಎರಡು ಏಕಾಶಿ ಅಂತ ಏನೇ ಇರಲಿ. ಹೌದಾ? ಉಪವಾಸ ಬೇಕು ಅಂದರೆ ಹೂ ಉಪವಾಸ ಏಕಾಶಿ ವೃತ್ತಾದಿಗಳನ್ನು ಮಾಡಬೇಕು ಅಂತ ಅರ್ಥ. ಉಪವಾಸ ಅಂದರೆ ಉಪ ಅಂದರೆ ಹತ್ತಿರ, ಯಾವಾಗಲೂ ದೇವರ ಹತ್ತಿರ ನಮ್ಮ ಮನಸ್ಸಿಡ್ಲಿಕ್ಕೆ ಬರಬೇಕು. ನಾವು ಹೊರಗೆ ಕೂತು ಅದು ಉಪವಾಸ ಅಂತ, ನಿಜವಾದ ಉಪವಾಸ ಅದು. ಇಲ್ಲ ಬರೇ ಉಪವಾಸ ಮಾಡಿದ್ರೆ ಅದು ಮಂಗಲ ಉಪವಾಸ ಆದಂಗೆ ಆಗುತ್ತೆ. ಏಕಾಶಿಗೆ ಫಲ ಇದೆ ಹೇಳಿದ್ದಾರೆ, ವಿಷಯ ಬೇರೆ. ಆದರೂ ಉಪವಾಸ ಮಾಡುವಾಗ ದೇವರ ಚಿಂತನೆ ಬೇಕಲ್ವಾ? ಯಾವಾಗಲೂ ಈ ಮನಸ್ಸೆಲ್ಲಿರಬೇಕು? ದೇವರ ಹತ್ರ ಇರಬೇಕು. ಅದಕ್ಕೆ ದೇವರು ಒಲಿಬೇಕಾದ್ರೆ ನಾವು ದೇವರಿಗೆ ಏನು ಕೊಡಬೇಕು? ಏನು ಕೊಟ್ಟರು ದೇವರು ನಮ್ಗೆ ಅನುಗ್ರಹ ಮಾಡುವುದಿಲ್ಲ. ಏಕ ಅವನಿಗೇನು ಕಡಿಮೆ ಅದ ರೀ? ಅವ ಎಲ್ಲ ಪೂರ್ಣನಾಗಿದ್ದಾನೆ, ಪರಿಪೂರ್ಣನಾಗಿದ್ದಾನೆ. ಅದಕ್ಕೆ ಅವನ ಹೆಸರು ಬ್ರಹ್ಮ ಅಂತ ಹೆಸರು ಅವನಿಗೆ. ಅವನು ಒಲಿಬೇಕಾದ್ರೆ ದೇವರೊಂದೇ ಹೇಳ್ದ, ನಾನು ಸೃಷ್ಟಿ ಮಾಡದೇ ಇರ್ತಕ್ಕಂಥ ಒಂದು ವಸ್ತು ಇದೆ, ಆ ವಸ್ತು ನಂಗೆ ಕೊಟ್ಬಿಟ್ಟು ನಾವು ಒಲಿತೀನಿ. ನಾನು ಸೃಷ್ಟಿ ಮಾಡಿದ ವಸ್ತುವಿಂದ ನನಗೆ ಏನು ಕೊಟ್ಟರು ನಾನು ಹೆಚ್ಚಿಗೆ ಒಲಂಗಿಲ್ಲ ಅಂದ. ಅವನು ಸೃಷ್ಟಿ ಮಾಡದೇ ಇರ್ತಕ್ಕಂಥ ವಸ್ತು ಯಾವುದಂದ್ರೆ ಮನಸ್ಸು. ಜೀವರನ್ನ ಭಗವಂತ ಸೃಷ್ಟಿ ಮಾಡಿಲ್ಲ, ಜೀವರಲ್ಲಿರ್ತಕ್ಕಂಥ ಇಂದ್ರಿಯಗಳಲ್ಲೂ ಏಕಾಶ ಇಂದ್ರಿಯಗಳಿದೆ, ಆ ಮನಸ್ಸನ್ನು ದೇವರು ಸೃಷ್ಟಿ ಮಾಡಿಲ್ಲ. ದೇವರು ಏನು ಹೇಳ್ದ? ನಾನು ಒಲಿಬೇಕಾದ್ರೆ ಒಂದೇ ಕೊಡು, ಮನವನಿತ್ತರೇ ತನ್ನ ನೀವನು, ಮನಸ್ಸನ್ನ ಕೊಡು ಒಲಿತೀನಿ. ಇದು ಉಪವಾಸ. ಯಾವಾಗಲೂ ದೇವರ ಹತ್ರ ಮನಸ್ಸಿರ್ಬೇಕು. ನಾವೆಲ್ಲೇ ಕೂತಿರ್ಬೋದು, ಎಲ್ಲೇ ನಿಂತಿರ್ಬೋದು, ದೇವರ ಹತ್ರ ಮನಸ್ಸು. ಅದಕ್ಕೆ ಜ್ಞಾನಿಗಳ ಹತ್ರ ಅದು ಇಡ್ಲಿಕ್ಕೆ ಬರ್ತದೆ, ಇಡ್ಲಿಕ್ಕೆ ಬರ್ತದೆ. ನೆರದಿಹ ಬಹು ಜನರೋಳಿದ್ದರು ಮನ ಸ್ಥಿರವಿಡು ನಿನ್ನಲ್ಲಿ ಪಾಂಡುರಂಗ. ನಾವು ಭಜನೆ ಮಾಡ್ತೇವೆ, ಮುಗಿದ ಮೇಲೆ ಪಂಚಾಮೃತ ಕುಡಿತೇವೆ ಅಷ್ಟೆ, ಎಲ್ಲ ಕೋಸಂಬರಿ ಪಾನಕ ತಿಂತೇವೆ. ಭಜನೆ ಚೆನ್ನಾಗಿತ್ತು ಅಂತ ಅವ್ರು ಹೇಳ್ತಾರೆ, ಕೋಸಂಬರಿ ಚೆನ್ನಾಗಿತ್ತು ಅಂತ ನಾವು ಹೇಳ್ತೇವೆ. ಅದರ ತಾತ್ಪರ್ಯ ಏನಾದರೂ ಗ್ರಹಣ ಮಾಡಿದ್ದೀವ ಅಂದರೆ ಇಲ್ಲ. ನೆರದಿಹ ಬಹು ಜನರೋಳಿದ್ದರು ಮನ ಸ್ಥಿರವಿಡು ನಿನ್ನಲ್ಲಿ ಪಾಂಡುರಂಗ. ಅದಕ್ಕೆ ಉಪವಾಸ ವ್ರತ ಬೇಕು, ಉಪಶಾಂತನಿರಬೇಕು. ದೊಡ್ಡ ತಪಸ್ಸು ಯಾವುದು? ತಾಳ್ಮೆ ಇರಬೇಕ್ರಿ, ತಾಳ್ಮೆ ಕಳ್ಕೋಬಾರ್ದು.
ತಾಳ್ಮೆ ಇರಬೇಕು. ಎಷ್ಟು ತಾಳ್ಮೆ ಇರಬೇಕು, ಅದೇ ದೊಡ್ಡ ತಪಸ್ಸು ಅಂತ ರಾಜರು. ತಾಳುವಿಕೆಗಿಂತನ್ಯ ತಪವೂ ಇಲ್ಲ ಅಂತ ಹೇಳಿದರು. ಆ ತಾಳ್ಮೆಯನ್ನು ತೋರಿಸಿದ ಮಹಾನುಭಾವರು ಶ್ರೇಷ್ಠರು ಪ್ರಹ್ಲಾದ ರಾಜರು. ಅವರಪ್ಪ ಎಂತೆಂತ ಕಷ್ಟ ಕೊಟ್ರಿ, ಎಷ್ಟು ತಾಳ್ಮೆಯಿಂದ ಇದ್ರು. ಒಂದಿನ ಆದರೂ ಅವ್ರು ಏನಾದರೂ ಸಿಟ್ಟು ಮಾಡಿಕೊಂಡು ಒದಾಡಿದ್ರೆ ಏನಿಲ್ಲ, ತಾಳ್ಮೆ. ಅದಕ್ಕೆ ಉಪವಾ ಉಪಶಾಂತನಿರಬೇಕು, ಮತ್ತು ವಿಷಯ ನಿಗ್ರಹ ಬೇಕು. ವಿಷಯ ಪದಾರ್ಥಗಳ ಕಡೆಗೆ ಹೆಚ್ಚಿಗೆ ಮನಸ್ಸನ್ನು ಕೊಡಬಾರದು. ಎಷ್ಟೆಷ್ಟು ಕೊಡ್ತೇವೋ ಮನಸ್ಸು ಆ ಕಡೆನೇ ಹೋಗ್ತಾ ಇರ್ತದೆ. ಯಾಕೆ ನಮಗೆ ಮುಖ್ಯ ಸಂಸಾರ ಬಂಧನ, ಸಂಸಾರ ನಿವೃತ್ತಿ ಆಗೋದ್ರಿಂದ ಮನಸ್ಸೇ ಮುಖ್ಯವಾದ ಇಂದ್ರಿಯ. ಮನಯೇಮ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಇದೇ ಮಾತು ಪ್ರಸನ್ನ ವೆಂಕಟದಾಸರಂತಾರೆ ಮನಸ್ಸಿಗೆ. ನಿನ್ನಿಂದ ಭವ ಬಂಧನ, ನಿನ್ನಿಂದ ಮೋಚನ, ನಿನ್ನಿಂದ ಪ್ರಸನ್ನ ವೆಂಕಟೇಶನ ವಲುಮೆ, ಎನ್ನ ದಣಿಸದಿರು ಇದರಿಂದ ತಪ್ಪಿದರೆ ಘನ ಗುರು ಮಧ್ವೇಶನಾಣೆ ನಿನಗಿಹುದು ಮನವೇ. ಐದು ವರ್ಷಕ್ಕಿಂತ ಪ್ರಾರ್ಥನೆ ಮಾಡ್ಯಾರ, ಐವತ್ತು ವರ್ಷ ಆದರೂ ಬುದ್ಧಿ ಬರಂಗಿಲ್ಲ. ಅವ ವಾಗೀಶಂದ್ರಂತೆ, ಏನಪ್ಪ ಭುವರಹ ಆಗಲೇ ಕವಿ ಆಗ್ಬಿಟ್ಟಲ್ಲಪ್ಪ ಅಂದ್ರೆ, ಭುವರ ಹೇಳಿದ್ರೆ ಸ್ವಾಮಿ ತಮ್ಮ ಅನುಗ್ರಹ ಇದ್ರೆ ಗ್ರಂಥಕರ್ತನಾಗಬಲ್ಲೆ ಅಂತ. ಇವತ್ತು ಮತ್ತೊಬ್ಬರ ಮಹಾನುಭಾವರ ಉತ್ತರಾರಾಧನೆ ಯಾರು? ಸತ್ಯಬೋಧ ತೀರ್ಥರು. ನಮ್ಮ ಆಗಲೇ ಹೇಳಿದ್ರು ನಮ್ಮ ಆಚಾರ ಪ್ರವಚನದಲ್ಲಿ, ಹಗಲು ಚಂದ್ರನನ್ನು ತೋರಿಸಿದವರು ಸುಧೀಂದ್ರರಾದರೆ, ರಾತ್ರಿ ಕಾಲದಲ್ಲಿ ಸೂರ್ಯನನ್ನು ತೋರಿಸಿದವರು ಸತ್ಯಬೋಧರಾಯರು. ಅದಕ್ಕೆ ವಿಧಿ ನಿಷೇಧಗಳು ಅಂತವಲ್ಲ, ಇದು ಕೇವಲ ಮನುಷ್ಯರಿಗೆ ಮಾತ್ರ ಇದೆ ವಿನಃ ದೇವತೆಗಳಿಗಿಲ್ಲ ಅಂತ ಹೇಳಿದ ಶಾಸ್ತ್ರದಲ್ಲಿ. ಅವ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಡೆದು ಹೋಗ್ತಾ, ಅವ್ರಿಗೆ ಬಹಳ ಶಿಕ್ಷೆ ಇಲ್ಲ. ಅದನ್ನೇ ನಮ್ಮ ಅಸ್ಕಿಯಾಳ ಗೋವಿಂದಾಸರು ಒಂದು ಮಾತು ಹೇಳ್ತಾರೆ ಒಂದು ದೇವರ ನಾಮದಲ್ಲಿ, ವಿಧಿ ನಿಷೇಧಗಳು ನರರಿಗುಂಟು ಬುಧರಿಗಿಲ್ಲವೆಂಬುದು ಖರೆ. ವಿಧಿ ನಿಷೇಧಗಳು ಯಾರಿಗಿದೆ? ನರರಿಗಿದೆ, ದೇವತೆಗಳಿಗಿಲ್ಲ. ಅವರು ಅದನ್ನಾದರೂ ದಟ್ಟಿ ದಕ್ಕಿಸ್ಕೊಂಡ್ಬಿಡ್ತಾರೆ, ಅದನ್ನು ಸರಿ ಮಾಡ್ತಾರೆ. ದೇವರ ಪರಮಾನುಗ್ರಹ ಇರ್ತದೆ ಅವರಿಗೆ, ಇರುತ್ತೆ ಇಲ್ಲ. ಅವರಿಗೇನೋ ವಿಷ ಪ್ರಯೋಗ ಮಾಡಿದರು, ಹೊಟ್ಟೆ ಕಿಚ್ಚೆಯಿಂದ ಹಾಕ್ಸಿದ್ರು. ಅದಕ್ಕೆ ಅಡಿಗೆ ಮಾ ಭಿಕ್ಷೆಗೆ ಹಾಕುವಾಗ ಥರಥರ ನಗ್ಲಿಕತ್ತ, ಮಣ್ಣು ತಿಂದ್ಬಿಟ್ಟೆ ಸ್ವಾಮಿ ದುಡ್ಡಿಗಾಗಿ ಅಪರಾಧ ಆಯಿತು, ದಯಮಾಡಿ ಕ್ಷಮ ಮಾಡ್ರಿ ಅಂತ ಅಂದ. ಯಾಕೋ ಅಂದ್ರು, ವಿಷ ಹಾಕಿದ್ದೇನೆ ಅಂದ. ಅವಾಗ ಸತ್ಯಬೋಧರ ಹೇಳ್ತಾರೆ, ನೀನು ನೈವೇದ್ಯ ಅಂತ ನಾವೊಂದಕ್ಕೆ ತಂದಿಟ್ಟೆಲ್ಲ, ಆ ಪದಾರ್ಥಗಳನ್ನು ತಂದಿಡುವಾಗ ನಿನ್ನ ಮನಸ್ಸಿನಲ್ಲಿ ಯಾವ ಯೋಚನೆ ಇತ್ತು? ಅದು ವಿಷ ಅಂತ ಹೇಳಿ ತಂದಿಟ್ಟಿಯೋ, ಅನ್ನ ಅಂತ ಹೇಳಿ ತಂದಿಟ್ಟು, ಇಲ್ಲ ಸ್ವಾಮಿ ಸಾಮಾನ್ಯವಾದ ಪದಾರ್ಥಗಳಂತೆ ತಂದಿಟ್ಟಿದ್ದೆ, ಹಾಗಾದ್ರೆ ಅದನ್ನೇ ಹಾಕು ಅಂತ ಅದನ್ನು ಸ್ವೀಕಾರ ಮಾಡಿದರು. ವೈದ್ಯರು ಆಗಿನ ಕಾಲಕ್ಕೆ ಶಿಷ್ಯರು ಬಿಡಬೇಕಲ್ಲ, ವೈದ್ಯರು ಬಂದಾಗ ರಾತ್ರಿ ನಿದ್ದೆ ಬಿಟ್ಟು ಬಿಡಬೇಕು ಅಂದರು. ರಾತ್ರಿ ಕಾಲದಲ್ಲಿ ಪೂಜಾ ವೈಭವದಿಂದ ಪಾಠ ಜಾಪ ನಡೀತ್ರಿ. ಕೆಲವು ನಿಂದಾ ಮಾಡೋರು ಅಂತ ಇರ್ತಾರೆ, ನಿಂದಾ ಪಾರ್ಟಿ ಅಂತ ಒಂದು ಪಾರ್ಟಿ ಇದಾವೆ. ನಾವಲ್ಲ, ದೇವರಿದ್ದ ಕಾಲಕ್ಕೆ ಇದ್ದಾವೆ ಇವರೆಲ್ಲ. ಅದಕ್ಕೆ ಇವರಿಗೆಲ್ಲ ಪೂರ್ವ ದೇವ ಪೂರ್ವ ದೇವತೆಗಳು ಅಂತ ಹೆಸರು ಅವರಿಗೆ, ಹೌದಾ ಇಲ್ಲ? ನಮ್ಮ ಗುರುಗಳು ಯಾವಾಗ ಹೇಳ್ತಿದ್ರು, ನೋಡಪ್ಪ ತಲೆ ಕೆಡ್ಸ್ಕೋಬೇಡ, ಯಾರು ಏನು ತಲೆ ಕೆಡ್ಸ್ಕೊ, ಯಾಕೆ ರಾಮ ಇದ್ದಾಗೆ ರಾವಣ ಇದ್ದ, ಇದನ್ನ ಇಲ್ಲ. ಇನ್ನು ಮುಂದೆ ನಮ್ಮಂಥವ್ರ ವ್ಯಕ್ತಿಗಳೇನು?
ಎಲ್ಲ ನಿಂದ ಮಾಡಿ ಸನ್ಯಾಸಿ ಧರ್ಮ ಏನ್ರಿ, ಇವ್ರು ಏನು ಧರ್ಮ ಮಾಡ್ತಾರೆ, ಬರೇ ಮಂದಿಗೆ ನಿಂದ ಮಾಡ್ಕೊ ತಿರುಗಾಡ್ತಿರ್ತಾವೆ ಇವು, ಇವೇನು ಮಾಡ್ತಾರೆ ಹಿಂಗಿಲ್ಲ ಇವು. ಆದರೂ ಎಲ್ಲ ಹಂಗೆ ಅದಕ್ಕೆ ಅವ್ರಿಗೆ ಗೊತ್ತಾಯ್ತಲ್ಲ ಕರುಣೋಪಕರುಣ ಜ್ಞಾನಿಗಳಿಗೆ. ರಾತ್ರಿ ಮಧ್ಯರಾತ್ರಿ ಕಾಲದಲ್ಲಿ ಸೂರ್ಯರನ್ನು ತೋರಿಸಿದ ಮಹಾನುಭಾವರು ಸತ್ಯಭೌತೀರ್ಥರು. ಅವರ ಲಾಸ್ಟ್ ಒಂದು ಕರುಣೆ ಹೇಳ್ತೀನಿ. ಈಗ ನಾವು ಸಾಮಾನ್ಯವಾಗಿ ಅಂದ್ಕೊಂಡಿರ್ತೀವಿ, ಸ್ವಾಮಿಗಳು ಅಂದರೆ ಪಂಡಿತರು ವಿದ್ವಾಂಸರಿಗೆ ಬಹಳ ಬೆಲೆ ಕೊಡ್ತಾರೆ, ಅವರಿಗೆ ಅನುಗ್ರಹ ಮಾಡ್ತಾರೆ. ತಪ್ಪು, ಸಾಮಾನ್ಯರಿಗೆ ಕೂಡ ಜ್ಞಾನಿಗಳು ಅನುಗ್ರಹ ಮಾಡ್ತಾರೆ. ಇದೊಂದು ಮಹಿಮೆ ಹೇಳಿ ಮುಗಿಸಿಬಿಡ್ತೇನೆ. ದಂಪತಿಗಳು ಬಂದಿದ್ದರಂತೆ. ಕೊನೆಗೆ ಇಪ್ಪತ್ತು ವರ್ಷಗಳ ಕಾಲ ಸವಣೂರಲ್ಲಿದ್ದಾರೆ. ಯಾರು? ಸತ್ಯಬೋಧರಾಯರು. ಸವಣೂರು ನವಾಬ ಅನುಗ್ರಹ ಮಾಡಿದರು. ಯಾಕಂದ್ರೆ ಅವರು ಕಾ ಕಾ ವಿಷ್ಣು ತೀರ್ಥದಲ್ಲಿ ಅನ್ ಬೀಡಾರು ಬಿಟ್ಟಿದ್ದರು. ಯಾರು? ಸತ್ಯಬೋಧರಾಯರು. ಸವಣೂರು ನವಾಬರ ಮೇಲೆ ಟಿಪ್ಪು ಸುಲ್ತಾನ್ ದಾಳಿಗೆ ಬಂದ್ಬಿಟ್ಟ. ಬಂದ ಕೂಡಲೇ ಆವಾಗ ಏನು ಮಾಡಬೇಕು ಗೊತ್ತಾಗಿಲ್ಲ ಆ ಸವಣೂರು ನವಾಬ್ಗ. ಸೈನ್ಯ ಕಡಿಮೆ ಇದೆ, ಏನು ಮಾಡಬೇಕು, ಸೋತೋಗ್ತೀನಲ್ಲ ಅಂತ ಯಾರೋ ಅಂದ್ರೆ ಇಂಥವ್ರು ಅಲ್ಲಿ ಸತ್ಯಬೋಧರಾಯರು ಅಂತಿದ್ದ, ಹೋಗಿ ನಮಸ್ಕಾರ ಮಾಡು ಅಂದು. ಹೋಗಿ ನಮಸ್ಕಾರ ಮಾಡ್ದ, ಸ್ವಾಮಿ ಅನುಗ್ರಹ ಮಾಡಬೇಕು ಅಂದ. ಅವ್ರು ಹೇಳ್ತಾರೆ, ಏನು ಯೋಚನೆ ಮಾಡಬೇಡ, ನಮ್ಮ ಮಠದಲ್ಲಿ ಎರಡು ಆನೆ ಇದೆ, ಅದನ್ನು ಕೊಟ್ಬಿಡ್ತೇನೆ, ನೀನು ಆನೆ ಮುಂದೆ ಬಿಟ್ಟು ಹಿಂದೆ ಸೈನ್ಯಕ್ಕೆ ತಗೊಂಡು ಹೋಗು. ಒಂದು ಆ ಸೈನ್ಯ ಮೇಲೆ ಸ್ವಲ್ಪ ಇದೆ ಸ್ವಾಮಿ, ಏನೇ ಇರಲಿ ಆನೆ ಮುಂದೆ ಬಿಡು, ನೀನು ಹಿಂದೆ ನಿನ್ನ ಸೈನ್ಯ ತಗೊಂಡು ಹೋಗು. ಸರಿ ಅಂತ ಆ ಆನೆಯನ್ನ ಮುಂದ್ಬಿಟ್ಟ. ಸೈನ್ಯ ಹಿಂದೆ ಹೋಗ್ತಾ ಇದೆ. ಟಿಪ್ಪು ಸುಲ್ತಾನ್ ನೋಡ್ದ, ಅಬ್ಬ, ಆ ಆನೆಗಳನ್ನು ನೋಡಿದ ತಕ್ಷಣ ಹೇಳ್ತಾನೆ ನವಾಬ, ಏ ನವಾಬ, ನಿನ್ನ ಮ್ಯಾಲ ನಾ ಯುದ್ಧ ಮಾಡಲ್ಲ. ಯಾಕೆ? ಈ ಆನೆಗಳು ನಮ್ಮಪ್ಪ ಸತ್ಯಬೋಧರಾಯರಿಗೆ ಕೊಟ್ಟಿದ್ರು ಗುರುಗಳಿಗೆ, ಅವರು ಇಲ್ಲೆಲ್ಲಿದ್ದಾರೆ ಹೇಳು, ನಾ ಅವ್ರ ದರ್ಶನ ಮಾಡಬೇಕು ಅಂತ, ನಾನು ನಿನ್ನ ಸ್ನೇಹಿತನಾಗಿ ಮಾಡ್ಕೋತೀನಿ ಅಂದ. ತಕ್ಷಣ ಬಂದು ಸತ್ಯಬೋಧರಾಯರಿಂದ ಅವ ಅನುಗ್ರಹವನ್ನ ಪಡೆದು ಹೋಗ್ತಾನೆ ಟಿಪ್ಪು ಸುಲ್ತಾನ್. ನೋಡ್ರಿ, ದೊಡ್ಡವರು ಕೊಟ್ಟು ದೊಡ್ಡವರಿಗೆ ಕೊಟ್ಟು ಆನೆ ರಕ್ಷಣೆ ಮಾಡಿತ್ತು. ಅದಕ್ಕೆ ನವಾಬ್ ಅಂದ, ಇವರಿದ್ದರೆ ನಮಗೆ ಸೇಫ್ ಅಂತ ಹೇಳಿ ಇಲ್ಲೇ ಇರಬೇಕು ಅಂತ ಪ್ರಾರ್ಥನೆ ಮಾಡ್ದ. ಅಲ್ಲಿದ್ದಾರೆ. ದಂಪತಿಗಳು ಒಬ್ಬರು ಬಂದರು. ವಿಚಿತ್ರ ಚಳಿ ಜ್ವರ ಯಜಮಾನರಿಗೆ, ಭಾಳ ಚಳಿ ಜ್ವರ, ನಡಕ, ಒಂದು ವರ್ಷದಿಂದ ನಡುಕ್ತಾ ಇದ್ದಾರೆ. ಸತ್ಯಬೋಧರ ಹತ್ರ ಬಂದು ನಮಸ್ಕಾರ ಕೇಳಿದ್ರು. ಏನು? ಏನಿಲ್ಲ ಸ್ವಾಮಿ, ಹಿಂಗಾಗಿದೆ ಅಂತ ನಾವೇನು ಮಾಡಬೇಕು, ದಯಮಾಡಿ ಅನುಗ್ರಹ ಮಾಡಿ. ಸತ್ಯಬೋಧರಾಯರು ಹೇಳಿದರು, ನೋಡಪ್ಪ, ಮೂರು ಜನ್ಮದಲ್ಲಿ ಇದು ಚಳಿ ಜ್ವರ ಅನುಭವಿಸ್ಬೇಕು ನೀನು, ಇಷ್ಟು ನಿನಗೆ ಪ್ರಾರಬ್ಧ ಇದೆ, ಏನು ಮಾಡೋಂಗಿಲ್ಲ ಅಂದರು. ಅವಾಗ ಏನಾದರೂ ಮಾಡಿ ಸ್ವಾಮಿ, ಆಯಿತು ನೋಡೋಣ, ಇರಿ ಇವತ್ತು ಮಠದಲ್ಲಿ ಅಂದರು. ಮ ರಾತ್ರಿ ಕರೆದು ಹೇಳಿದರು, ಮೂರು ದಿವಸ ನೀವು ಮಠದಲ್ಲೇ ಇರಬೇಕು, ಸರಿ ಅಂಥೇಳಿ ದಂಪತಿಗಳು ಇದ್ದರು. ಆ ಯಜಮಾನನ ಚಳಿ ಜ್ವರವನ್ನು ಸತ್ಯಬೋಧರಾಯರು ತಾವು ಸ್ವೀಕಾರ ಮಾಡಿದರು. ಮೂರು ಜನ್ಮದ ಚಳಿ ಜ್ವರವನ್ನು ಮೂರೇ ದಿವಸದಲ್ಲಿ ಅನುಭವಿಸಿ ಕಳೆದ್ರಂತೆ, ಅನುಗ್ರಹ ಮಾಡಿದ್ದಾರೆ. ಮತ್ತು ಪಾಠ ಪ್ರವಚನ ಜಪ ಬಿಟ್ರ ಅಂತಿಲ್ಲ, ಅವರ ಅನ್ಯಕ್ಕೆ ಮಾಡುವ ಜಪ ಮಾಡುವಾಗ, ಪಾಠ ಹೇಳುವಾಗ, ಪೂಜೆ ಮಾಡುವಾಗ ಆ ಜ್ವರವನ್ನು ತಮ್ಮ ಶಾಟಿಗೆ ಅಭಿಮಂತ್ರಣ ಮಾಡಿ ಹಿಂಗೆ ಹಾಕ್ತಿದ್ರಂತೆ. ಅದು ದಡ ದಡ ಕುಣಿತಾ ಇತ್ತಂತೆ. ಮುಗಿದ ಮೇಲೆ ಮತ್ತೆ ಅವರು ತಾವು ತಮ್ಮಲ್ಲಿ ಆಹ್ವಾನ ಮಾಡ್ಕೊಳ್ತಿದ್ರು. ಈ ಮಾತು ಜಗನ್ನಾಥದಾಸರು ಹೇಳ್ತಾರೆ. ಧೂಳಿ ದರ್ಶನಕ್ಕೆ ಹೋಗಿದ್ದರಂತೆ ಸತ್ಯಬೋಧರಾಯರು. ಧೂಳಿ ದರ್ಶನ, ಮೊದಲನೇ ದರ್ಶನ ಧೂಳಿ ದರ್ಶನದಲ್ಲೇ ಒಂದು ದೇವ್ರ ನಾಮ ಮಾಡ್ಯಾರ ಜಗನ್ನಾಥದಾಸರು. ಯಾರ ಮೇಲೆ? ಸತ್ಯಬೋಧರ ಮೇಲೆ. ಈ ಘಟನೆ ಹೇಳ್ತಾರೋ, ದೀನ ಜನರ ಬಂಧು ನಿನ್ನ ಪಾದಕ ನಮಿಸುವೆ ಸುಪ್ರಸನ್ನ. ದಾನಮಾನಗಳಿಂದ ಜ್ಞಾನಿ ಜನರಿಗೆ ಆನಂದ ಪಡಿಸುತ್ತ ಸಾನುರಾಗದಿ ನಿತ್ಯ. ಶ್ರೀನಿಕೇತನ ಪರಮ ಕಾರುಣ್ಯ ನಿವಾಸಸ್ಥನಿಪ ಮಹಾನುಭಾವ ಪದಾಬ್ಜದಂಬುರ ಜಾನುಗರನುವೆಂದು ರಕ್ಷಿಸುವ ದೇವರ್ಣ ಪಂಚವದನ ಸತ್ಯಬೋಧ ಸದ್ಗುರು ಜಿತ ಮದನ. ನೀವು ಕೇಳ್ತಾ ಕೂತಿದ್ ನೋಡಿದರೆ ವಾದಿರಾಜರ ಆರಾಧನೆ ಬರುವವರೆಗೂ ಹೇಳಬೇಕನ್ಸುತ್ತೆ.